ಹೊನ್ನಾವರ ನಗರದ 66 ಗೃಹಿಣಿಯರು ಒಟ್ಟಾಗಿ 6 ಭಜನಾ ತಂಡವನ್ನು ಶ್ರೀಮತಿ ತಾರಾ ಭಟ್ ಇವರ ಮಾರ್ಗದರ್ಶನದಲ್ಲಿ ರಚಿಸಿಕೊಂಡಿದ್ದು, ಪ್ರಥಮ ನವರಾತ್ರಿಯಿಂದ ಹುಣ್ಣಿಮೆಯವರೆಗೆ ನಿತ್ಯ ವಿವಿಧ ದೇವಸ್ಥಾನಗಳಲ್ಲಿ ಭಜನಾ ಕಾರ್ಯಕ್ರಮ ನಿಗದಿಯಾಗಿದೆ. ವಿವಿಧ ಸಮಾಜದ ಗೃಹಿಣಿಯರು ಈ ಭಜನಾ ಮಂಡಳಿಯಲ್ಲಿ ನಿಸ್ವಾರ್ಥವಾಗಿ ದೇವರ ಭಜನಾ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ. ಹಿಮ್ಮೇಳ ಮತ್ತು ವಾಹನದ ವೆಚ್ಚದ ಹೊರತಾಗಿ ಸದಸ್ಯರು ಪ್ರಸಾದದ ಹೊರತಾಗಿ ಇನ್ನೇನನ್ನು ಸ್ವೀಕರಿಸುವುದಿಲ್ಲ. ತಾಲೂಕಿನ ಮಹಾಕಾಳಮ್ಮ, ಕರಿಕಾನಮ್ಮ, ಆದಿಶಕ್ತಿ, ಶಾಂತಾದುರ್ಗ ಮತ್ತು ಭಟ್ಕಳದ ಕಡುವಿನಕಟ್ಟ ದುರ್ಗಾ ಪರಮೇಶ್ವರಿ, ಕುಮಟಾದ ಶಾಂತೇರಿ ಕಾಮಾಕ್ಷಿ ಸಹಿತ 25ಕ್ಕೂ ಹೆಚ್ಚು ದೇವಸ್ಥಾನಗಳಲ್ಲಿ ಕಾರ್ಯಕ್ರಮ ನಿಗದಿಯಾಗಿದ್ದು, 15 ದೇವಾಲಯಗಳಲ್ಲಿ ಭಜನಾ ಕಾರ್ಯಕ್ರಮ ಮುಗಿದಿದೆ. ನಾಗರತ್ನ ಹೆಗಡೆ, ವಿದ್ಯಾ ಭಟ್ಕಳ, ವೀಣಾ, ಅನಸೂಯ, ನಮಿತಾ, ಮಧುಮತಿ ಪೂಜಾರಿ, ಸುಕನ್ಯಾ, ಶಿಲ್ಪಾ, ಪ್ರೇರಣಾ, ನಿಧಿ, ಛಾಯಾ, ಸೀಮಾ, ಜ್ಯೋತಿ ಮೊದಲಾದ ಗೃಹಿಣಿಯರು ತಮ್ಮ ಪರಿಚಿತರೊಂದಿಗೆ ನಿಗದಿತ ಸಮಯಕ್ಕೆ ಹಾಜರಾಗಿ ಕಾರ್ಯಕ್ರಮ ನೀಡುತ್ತಿದ್ದಾರೆ. ಪ್ರಕಾಶ್ ಹೆಗಡೆ ತಬಲಾ ಸಾಥ್ ನೀಡುತ್ತಿದ್ದಾರೆ. ದೇವಾಲಯ ಸಮಿತಿಯವರು ಪೂರ್ವ ನಿಗದಿತವಾಗಿ ಕಾರ್ಯಕ್ರಮ ನಿಶ್ಚಯಿಸಿಕೊಂಡು ಇವರನ್ನು ಆಮಂತ್ರಿಸಿ ಕೊನೆಯಲ್ಲಿ ಪ್ರಸಾದ ನೀಡಿ ಬೀಳ್ಕೊಡುತ್ತಾರೆ. ನಮ್ಮ ಬದುಕಿನ ಚೈತನ್ಯಕ್ಕೆ ಭಜನೆ ಕಾರಣವಾಗಿದ್ದು, ದೇವಾಲಯದಲ್ಲಿ ಭಜನೆಯನ್ನು ಕೇಳಿದವರು ತಾವು ಧನ್ಯತಾ ಭಾವ ಅನುಭವಿಸಿದ್ದೇವೆ ಎಂದು ಸಂತೋಷದಿಂದ ಹೇಳುತ್ತಾರೆ. ಇದೇ ನಮ್ಮ ಮಂಡಳಿ ಶಕ್ತಿ ಎಂದು ಸಂಯೋಜಕಿ ತಾರಾ ಭಟ್ ಹೇಳುತ್ತಿದ್ದಾರೆ. ಮಧ್ಯ ವಯಸ್ಸಿನ ಗೃಹಿಣಿಯರು ಈ ಭಜನಾ ಸೇವೆಯಲ್ಲಿ ತೊಡಗಿಕೊಂಡಿದ್ದು ದೇವಾಲಯಗಳ ಹಾಗೂ ಭಕ್ತರ ಗಮನ ಸೆಳೆದಿದೆ. ಗಣೇಶ ಚೌತಿ, ಶ್ರಾವಣ, ನವರಾತ್ರಿ, ಕಾರ್ತೀಕ ಮಾಸದಲ್ಲಿ ಈ ತಂಡಗಳು ತಾಲೂಕಿನ ಹಾಗೂ ನೆರೆ ತಾಲೂಕುಗಳ ವಿವಿಧ ದೇವಾಲಯಗಳಲ್ಲಿ ನಿರಂತರ ಕಾರ್ಯಕ್ರಮಗಳನ್ನು ನೀಡುತ್ತಿದ್ದಾರೆ.
गणपती बाप्पा मोरया, मंगलमूर्ती मोरया. गणपती बाप्पा मोरया, मंगलमूर्ती मोरया. हे गजानना, माझे रंग जय जय नाचत गौरी गणा. वाजे मृदंग ताल वीणा, जय जय नाचत गौरी गणा. जय जय नाचत गौरी गणा. जय जय नाचत गौरी गणा.